ಬಂಧುಗಳೇ, SSLC ನಂತರ ಏನು ಎಂಬ ಪ್ರಶ್ನೆ ಸಾಮಾನ್ಯವಾಗಿ ಪಾಲಕರನ್ನು ಹಾಗೂ ವಿದ್ಯಾರ್ಥಿಗಳನ್ನು ಕಾಡುವ ದೊಡ್ಡ ಪ್ರಶ್ನೆಯಾಗಿದೆ. ಇದು ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ತೆಗೆದುಕೊಳ್ಳಬಹುದಾದ ಅತ್ಯಂತ ದೊಡ್ಡ ಹಾಗೂ ಮಹತ್ವಪೂರ್ಣ ನಿರ್ಧಾರವಾಗಿದೆ. ಒಮ್ಮೆ ನೀವು ತೆಗೆದುಕೊಳ್ಳುವ ನಿರ್ಧಾರ ಅಥವಾ ಕ್ಷೇತ್ರಕ್ಕೆ ಜೀವನ ಪರ್ಯಂತ ಬದ್ಧರಾಗಿರಬೇಕಾಗುತ್ತದೆ. ಏಕೆಂದರೆ ನಿಮ್ಮ ಜೀವನದ ವೃತ್ತಿಯು ಈ ಆಯ್ಕೆಯನ್ನೇ ನಂಬಿರುತ್ತದೆ. ಬಂಧುಗಳೇ, ಸರಿಯಾದ ಮಾರ್ಗವನ್ನು ಆಯ್ಕೆ ಮಾಡುವಲ್ಲಿ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಗೊಂದಲಕ್ಕೆ ಒಳಗಾಗುತ್ತಾರೆ. ತಮ್ಮ ವೃತ್ತಿ ಜೀವನದಲ್ಲಿ ಬಹಳ ಅನುಭವವಿಲ್ಲದೆ ಇರುವುದರಿಂದ ಅವರಿಗೆ ಸಾಕಷ್ಟು ಗೊಂದಲಗಳಾಗುತ್ತವೆ. ಆದರೆ ನಿಮಗೆ ಸಾಕಷ್ಟು ಅವಕಾಶಗಳು ಮತ್ತು ಸಾಕಷ್ಟು ಸಮಯಾವಕಾಶ ಇದೆ ಎಂದು ತಿಳಿದಿರಿ. ಇಂದಿನ ಪ್ರಪಂಚದಲ್ಲಿ ಭವಿಷ್ಯವನ್ನು ಹೊಂದಿರುವ ಮತ್ತು ಹೆಚ್ಚಿನ ಸಂಬಳವನ್ನು ನೀಡುವ ಸರಿಯಾದ ಕೋರ್ಸ್ ಯಾವುದು? ಔದ್ಯೋಗಿಕ ಜಗತ್ತು ವೇಗವಾಗಿ ಮುಂದುವರಿಯುತ್ತಿರುವುದರಿಂದ ನೀವು ಹೆಚ್ಚು ಅವಕಾಶಗಳೊಂದಿಗೆ ಹೊಂದಿಕೊಳ್ಳುವ ಕೋರ್ಸನ್ನು ಆಯ್ಕೆ ಮಾಡುವುದೇ ಮುಖ್ಯವಾಗಿದೆ. ಇದನ್ನೇ ನಾವಿಂದು ಎಳೆ ಎಳೆಯಾಗಿ ನಿಮ್ಮ ಮುಂದೆ ತೆರೆದಿಡಲಿದ್ದೇವೆ. ಅಂತ್ಯದವರೆಗೂ ನೋಡಿರಿ. ಬಂಧುಗಳೇ, ಜಪಾನಿನಲ್ಲಿ ಅತ್ಯಂತ ಜನಪ್ರಿಯ ಸೂತ್ರವೊಂದಿದೆ. ಅದೇನೆಂದರೆ, ನಿನಗಿಷ್ಟವಾದುದನ್ನೇ ಮಾಡು, ನಿಮ್ಮ ಇಷ್ಟ ಒಳ್ಳೆಯದನ್ನೇ ಮಾಡುವಂತಿರಲಿ. ನಿಮ್ಮ ಇಷ್ಟ ನಿಮ್ಮ ಬೌದ್ಧಿಕ ಸಾಮರ್ಥ್ಯ ಮತ್ತು ನಿಮ್ಮ ಆರ್ಥಿಕ ಸಾಮರ್ಥ್ಯಕ್ಕೆ ತಕ್ಕುದಾಗಿರಲಿ. ಹಾಗೆ ನಿಮ್ಮ ಇಷ್ಟ ಪ್ರಸ್ತುತ ಜಗತ್ತಿಗೆ ಬೇಕಾದದ್ದೇ ಆಗಿರಲಿ. ಈ ಸುಂದರ ಸೂತ್ರದಂತೆ ನೀವು ಮಾಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ಸೋಲೆಂಬುದೇ ಇಲ್ಲ. ನೀವು ಯಾವುದೇ ಕೋರ್ಸ್ ಮಾಡುವ ಅಥವಾ ಆಯ್ಕೆ ಅಂತಿಮಗೊಳಿಸುವ ಮುನ್ನ ನಾವು ಹೇಳಲಿರುವ ಅಂಶಗಳನ್ನು ಖಂಡಿತ ಕೂಲಂಕುಷವಾಗಿ ವಿಚಾರಿಸಿ. ನಿಮ್ಮ ಆಸಕ್ತಿಯನ್ನು ಸ್ಪಷ್ಟವಾಗಿ ತಿಳಿಯಿರಿ ಮತ್ತು ಗುರುತಿಸಿರಿ. ಆ ಆಸಕ್ತಿಗೆ ಮುಂದೆ ಇರುವ ಅವಕಾಶಗಳನ್ನು ಗುರುತಿಸಿರಿ. ಆ ಅವಕಾಶದ ಕ್ಷೇತ್ರವ್ಯಾಪ್ತಿ ಮತ್ತು ಬೇಡಿಕೆಯನ್ನು ಅರ್ಥ ಮಾಡಿಕೊಳ್ಳಿರಿ. ಆ ಆಸಕ್ತಿ ನಿಮ್ಮ ಜೀವನದ ಗುರಿಯನ್ನು ತಲುಪಲು ಸಹಾಯ ಮಾಡಬಲ್ಲುದೇ ಎಂದು ತೀರ್ಮಾನಿಸಿ. ಉದಾಹರಣೆಗೆ, ನಿಮ್ಮ ಆಸಕ್ತಿ ಎಂಜಿನಿಯರಿಂಗ್ ಆಗಿದ್ದಲ್ಲಿ ಈಗಿನ ಟ್ರೆಂಡಿಂಗ್ ವಿಭಾಗವನ್ನು ಆಯ್ಕೆ ಮಾಡಿ. ಅದು ನಿಮ್ಮ ಬಜೆಟ್ಗೆ ಸರಿಹೊಂದುವುದೇ ಎಂದು ನೋಡಿ. ಹಾಗೆ ನಿಮ್ಮ ಜೀವನದ ಗುರಿ ಮುಟ್ಟಲು ಏನೇನು ಮಾಡಬೇಕೋ ಅದಕ್ಕೆ ಮಾನಸಿಕ ಸಿದ್ಧತೆ ಮಾಡಿಕೊಳ್ಳುವುದಾಗಿದೆ. ಬಂಧುಗಳೇ, SSLC ನಂತರ ಲಭ್ಯವಿರುವ ಎಲ್ಲ ಕೋರ್ಸ್ಗಳನ್ನು ನಿಮಗಾಗಿ 4 ವಿಭಾಗಗಳಾಗಿ ವಿಭಾಗಿಸಿದ್ದೇವೆ. ಅವು ವೈದ್ಯಕೀಯ ಕ್ಷೇತ್ರ, ಇಂಜಿನಿಯರಿಂಗ್ ಕ್ಷೇತ್ರ, ಸ್ಕಿಲ್ ಡೆವಲಪ್ಮೆಂಟ್ ಮತ್ತು ವೊಕೇಶನಲ್ ಕ್ಷೇತ್ರ, ಔಪಚಾರಿಕ ಶಿಕ್ಷಣ ಕ್ಷೇತ್ರವಾಗಿದೆ. ಈ 4 ವಿಭಾಗಗಳ ವಿಧಗಳು ವಿವರಿಸುತ್ತೇನೆ ಕೇಳಿ. ವೈದ್ಯಕೀಯ ವಿಭಾಗದಲ್ಲಿ ಈ ಮುಂದೆ ಹೇಳಲಿರುವ ಕೋರ್ಸ್ಗಳು ನಿಮ್ಮ ಆಸಕ್ತಿಗನುಗುಣವಾಗಿ ಆಯ್ಕೆ ಮಾಡಬಹುದಾಗಿದೆ.
ಇನ್ನು ಇಂಜಿನಿಯರಿಂಗ್ ವಿಭಾಗದಲ್ಲಿ Diploma, GTTC, NTTFನಂತಹ ಕೋರ್ಸ್ಗಳಲ್ಲಿ ವಿಭಾಗಗಳು ಸಾಕಷ್ಟಿವೆ. ಅವುಗಳಲ್ಲಿ ಕೆಲವು ಈ ಕೆಳಗಿನಂತಿವೆ. ಇನ್ನು ಮೂರನೆಯ ವಿಭಾಗವಾದ ಸ್ಕಿಲ್ ಡೆವಲಪ್ಮೆಂಟ್ ಮತ್ತು ವೊಕೇಶನಲ್ ಕೋರ್ಸ್ಗಳ ಅತ್ಯಂತ ಸುಲಭದಲ್ಲಿ ಉದ್ಯೋಗ ಕಲ್ಪಿಸಬಹುದಾದ ಕೋರ್ಸ್ಗಳಾಗಿವೆ. ಅವುಗಳಲ್ಲಿ ಮುಖ್ಯವಾಗಿ ITI ಜನಪ್ರಿಯವಾಗಿದೆ. ITIನಲ್ಲಿ ಹಳೆಯ ಹಾಗೂ ಹೊಸ ತಲೆಮಾರಿನ ಎಂಬಂತಹ ಹಲವಾರು ಕೋರ್ಸ್ಗಳು ಲಭ್ಯವಿವೆ. ಅವುಗಳಲ್ಲಿ electrician, fitter, electronics mechanic, turner, mechanic diesel, agriculture engineering, air conditioning and refrigeration technician ಈ ತರಹದ ಅನೇಕ ಕೋರ್ಸ್ಗಳು ನಿಮಗೆ ಲಭ್ಯವಿವೆ. ಇನ್ನು ದೀರ್ಘಕಾಲದ ಓದು ಹಾಗೂ ಬರಹದ ಜ್ಞಾನಕ್ಕಿಂತ ಪ್ರಾಯೋಗಿಕ ಕೌಶಲ್ಯಗಳನ್ನು ಪಡೆಯಲು ಬಯಸುವ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಒದಗಿಸಲು ವೃತ್ತಿಪರ ಕೋರ್ಸ್ಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಅವೇ ವೊಕೇಶನಲ್ ಕೋರ್ಸ್ಗಳು. 10ನೇ ತರಗತಿಯ ನಂತರ ವಿದ್ಯಾರ್ಥಿಯು ವೃತ್ತಿಪರ ಕೋರ್ಸ್ಗಳನ್ನು ಆಸಕ್ತಿಯಿಂದ ತೆಗೆದುಕೊಳ್ಳುತ್ತಾರೆ. ಅವುಗಳಲ್ಲಿ ಛಾಯಾಗ್ರಹಣ, ಸಂಗೀತ, ಬೇಕಿಂಗ್, ಆಹಾರ ಉತ್ಪಾದನೆ, ಸಾಫ್ಟ್ವೇರ್ ಅಭಿವೃದ್ಧಿ ಹೀಗೆ ಹತ್ತು ಹಲವು ವೃತ್ತಿಪರ ಕೋರ್ಸ್ಗಳ ವೈವಿಧ್ಯತೆ ಇಲ್ಲಿದೆ. ನಂತರ ವಿದ್ಯಾರ್ಥಿಗಳಿಗೆ ವ್ಯಾಪಕ ಶ್ರೇಣಿಯ ಆಯ್ಕೆಗಳನ್ನು ಒದಗಿಸುತ್ತದೆ. ವಿವಿಧ ಸಂಸ್ಥೆಗಳು, ಕಾಲೇಜುಗಳು, ಶಾಲೆಗಳು ಹಾಗೂ ಸರ್ಕಾರಿ ಅನುದಾನಿತ ಸಂಸ್ಥೆಗಳು ವೃತ್ತಿಪರ ಕೋರ್ಸ್ಗಳನ್ನು ಒದಗಿಸುತ್ತವೆ. 10ನೇ ತರಗತಿಯ ನಂತರ ಈ ವೃತ್ತಿಪರ ಕೋರ್ಸ್ಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ತರಬೇತಿಯನ್ನು ಪಡೆದು ವಿವಿಧ ಕೋರ್ಸ್ಗಳಿಂದ ಉದ್ಯೋಗದಲ್ಲಿ ಆಯ್ಕೆಯನ್ನು ಹೊಂದಬಹುದಾಗಿದೆ. ಇನ್ನು ಔಪಚಾರಿಕ ಶಿಕ್ಷಣದ ಅಂದರೆ 10ನೇ ತರಗತಿಯ ನಂತರ 11, 12ನೇ ತರಗತಿಯನ್ನು ಓದುವುದಾಗಿದೆ. ಇದರಲ್ಲಿ ಸೈನ್ಸ್, ಆರ್ಟ್ಸ್ ಮತ್ತು ಕಾಮರ್ಸ್ ಎಂಬ ಮೂರು ವಿಭಾಗಗಳನ್ನು ನಾವು ಸಾಮಾನ್ಯವಾಗಿ ನೋಡಬಹುದಾಗಿದೆ. ಈ ಮೂರು ಕೋರ್ಸ್ಗಳಲ್ಲಿ ವಿವಿಧ ವಿಷಯಗಳಿಗೆ ಅನುಗುಣವಾಗಿ ಬೇರೆ ಬೇರೆ ಸಂಯೋಜನೆಯೊಂದಿಗೆ ಓದಬಹುದಾಗಿದೆ. ಅದು ಈ ರೀತಿಯಾಗಿವೆ. ಬಂಧುಗಳೇ, ನಿಮಗೆ ಆಸಕ್ತಿಕರವಾಗಿ ಕಾಣುವ ವೃತ್ತಿ ಮಾರ್ಗಗಳ ಪಟ್ಟಿಯನ್ನು ರಚಿಸಿ ಅದರಲ್ಲಿ ನೀವು ಅಭಿವೃದ್ಧಿ ಹೊಂದುವ ಮಾರ್ಗವನ್ನು ನೋಡಬಹುದು. ನೀವು ಪರಿಗಣಿಸುತ್ತಿರುವ ಕ್ಷೇತ್ರದ ಬಗ್ಗೆ ಪೋಷಕರು, ಶಿಕ್ಷಕರು ಅಥವಾ ಯಶಸ್ವಿಯಾದ ವಿಶ್ವಾಸಾರ್ಹ ಮಾರ್ಗದರ್ಶಕರಿಂದ ಸಲಹೆಯನ್ನ ಪಡೆಯಿರಿ. ಪೋಷಕರ ಅಥವಾ ಸಾಮಾಜಿಕ ಯಾವುದೇ ಒತ್ತಡವು ನಿಮ್ಮ ಆಯ್ಕೆಯ ಮೇಲೆ ಪ್ರಭಾವ ಬೀರಬಾರದು. ಇದು ನಿಮ್ಮ ಶೈಕ್ಷಣಿಕ ಪ್ರಯಾಣದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಕೇವಲ ಖ್ಯಾತಿ ಮತ್ತು ಹಣದ ಆಧಾರದ ಮೇಲೆ ಕೋರ್ಸ್ಗಳಿಗೆ ಆದ್ಯತೆ ನೀಡಬೇಡಿ. ನಿಮ್ಮ ಆಸಕ್ತಿಯ ಕ್ಷೇತ್ರದಲ್ಲಿ ನಿಮ್ಮ 100%ರಷ್ಟನ್ನು ನೀವು ನೀಡಿದರೆ ನಂತರ ಹಣ ಮತ್ತು ಖ್ಯಾತಿಯು ನಿಮ್ಮನ್ನೇ ತಾವೇ ಅನುಸರಿಸುತ್ತವೆ. ನಿಮ್ಮ ಭವಿಷ್ಯದ ಬಗ್ಗೆ ಅಸಾಧ್ಯ ಕನಸು ಅಥವಾ ಕಲ್ಪನೆಗಳನ್ನು ಹೊಂದಿರಬೇಡಿ. ನಿಮ್ಮ ವೃತ್ತಿ ಜೀವನವು ಯಾವಾಗಲೂ ನೀವು ಸಿನಿಮಾದಲ್ಲಿ ನೋಡುವ ಹಾಗೆ ಇರುವುದಿಲ್ಲ ಎಂದು ಮಾತ್ರ ತಿಳಿದಿರಿ. ಬಂಧುಗಳೇ, ನಿಮ್ಮ ಜೀವನದ ಮಹತ್ವದ ಹಂತಕ್ಕೆ ಬಂದಿದ್ದೀರಿ. ಆಯ್ಕೆಯ ಎಲ್ಲ ಮಾರ್ಗವನ್ನು ನಿಮ್ಮ ಮುಂದೆ ತೆರೆದಿಟ್ಟಿದ್ದೇವೆ. ಸ್ನೇಹಿತರನ್ನು ಹಿಂಬಾಲಿಸದೆ ನಿಮ್ಮ ಆಸಕ್ತಿಯನ್ನು, ಸಾಮರ್ಥ್ಯವನ್ನು ಹಾಗೂ ಗುರಿಯನ್ನು ಹಿಂಬಾಲಿಸಿ SSLC ನಂತರದ ಜೀವನವನ್ನು ಸಮರ್ಥವಾಗಿ ಆಯ್ಕೆ ಮಾಡಿ ಎಂದು ಕೇಳುತ್ತೇವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸಿದ್ದೇವೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮೈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿರಿ. ನಮಸ್ಕಾರ.